ಓಹೋ, ಹಿಂಗೆ ಮಾಡೋದು ಹಾಕೋದು ತಗೊಂಡೋಗಿ ಅಲ್ಕೊ.
ಸುಮ್ಮನೆನಾ? ಅವೆಲ್ಲ ಟ್ರೆಂಡಿಂಗ್, ಅವೆಲ್ಲ ಇರಬೇಕು. ಐಶ್ವರ್ಯ ಕಂತು ಕಟ್ಟಕ್ಕೆ ಹೋಗ್ತಾ ಇರೋದು, ಎರಡನೇ ಕಂತು. ಯಾರ್ಯಾರು ಹೇಳೋರು ನಮ್ಮ ಊರಾಗೆ, ಏನು ಹೇಳೋ, ಕಂತು ಕಟ್ಟಕ್ಕಾಗದೆ ಟ್ಯಾಕ್ರಿ ತಂದು ನಿಲ್ಸಿದೀವ. ಏನೋ ಕಷ್ಟಪಡ್ತೀವಿ, ಮಾಡ್ತೀವಿ ಗುರು, ಇದನ್ನ ಸಂಪಾದನೆ ಮಾಡಲಿಲ್ಲ ಗುರು, ಇದು ಸಾಲ ಮಾಡಿರೋದೇನೆ. ಅಲ್ಲಿ ಇರ್ತತೆ, ಅಲ್ಲಿ ಯೂಟ್ಯೂಬಾಗೋ ಇಲ್ಲ ಅಲ್ಲೆಲ್ಲ ನಮ್ಮ ಇರ್ತದೆ. ನಾವು ದುಡ್ಡು ಎಣಿಸ್ಬೋದಲ್ಲ. ಏನಂದಿದ್ದೆ, ಏನು ಬೊಗಳಿದ್ದೆ ಹೇಳು? ದುಡ್ಡು ಎಣ್ಸಕ್ಕಾಗಲ್ಲ ಅಂತ ಬೊಗಳಿದ್ದೆ. ಇವತ್ತು ನೋಡು ಎಷ್ಟೆಷ್ಟು ವ್ಯವಹಾರ ಮಾಡ್ತಾ ಇದ್ದೀನಿ.
ಅಯ್ಯೋ
1 ಲಕ್ಷ. ಇದು ಕೂಲಿ ಬೇರೆ ಕೊಡಬೇಕು.
ಈಗ ಎಷ್ಟು ಕಟ್ಟೋದು? 1 ಲಕ್ಷ ಕಟ್ಬೇಕು.
ಅಮ್ಮ, ಸಾವಿತ್ರಮ್ಮರ್ದು ಎಷ್ಟಮ್ಮ ಕೂಲಿ?
ಸಾವಿತ್ರಮ್ಮಂದು ಅವತ್ತು ಹುಳಿ ಬೀಜ ಹಾಕಕ್ ಬಂದಿದ್ದಿತ್ತು,
ಹುಳ್ಳಿ ಬೀಜ ಹಾಕಕ್ಕೆ ಬಂದಿದ್ದು
ಕಡಲೆ ಗಿಡ ಹಾಕಕ್ ಬಂದಿದ್ದಿದ್ದು.
ಒಂದು ಎರಡಾಳು, ಅರ್ಧ ಆಳು.
ಹಾಂ
ಅಲ್ಲಿ ಹುಳ್ಳಿ ಬೀಜ ಹಾಕೋದು ಅರ್ಧ ಆಳು, ಚಾಂದಿನಾಗ ಗಂಟು ಹಾಕಕ್ಕೆ ಬಂದಿದ್ದು.
ಹಾಂ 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 ಹ್ಞೂ ಹಾಂ ಅದಾರ್ದಾಳು.
ಅಲ್ಲ ಅಲ್ಲ ಅಲ್ಲ, ಹುಳ್ಳಿ ಬೀಜ ಹಾಕಕ್ಕೆ ಬಂದಿದ್ದು ಒಂದು, ಚಾಂದಿನಿ ಹಾಕಕ್ಕೆ ಬಂದಿದ್ದು ಒಂದು, ಎರಡಾಳು.
ಹ್ಞೂ ಹಾಂ ಚಾಂದಿನಿ ಹಾಕಕ್ ಬಂದಿದ್ದಿದ್ದು ಒಂದು ಪೂರ್ತಿ ಒಂದಿನ.
ಅಲ್ಲಿ ಹುಳ್ಳಿ ಬೀಜ ಹಾಕಿ ಇಲ್ಲಿ ಕಳೆ ಬೀಜ ಹಾಕಿವಿ, ಅದೊಂದು ದಿನ.
ಹಾಂ
ಚಾಂದಿನಿ ಹಾಕಿದ್ದು ಒಂದಾಳು, ಒಂದು ಪೂರ್ತಿ ದಿನದ್ದು, ಒಂದು ಅರ್ಧ ಆಳಿಂದು, ಎರಡು ವಾರ ಆಳು, ಇಲ್ಲೊಂದು ಆಳು, ನೆನ್ನೆದು ಮೂರಾಳು.
ಹ್ಞೂ ಹ್ಞೂ ಹಾಂ ಹ್ಞೂ ಇವತ್ತು
ಒಂದಾಳಿಗೆಲ್ಲ ಕಾಕಂಡ ಅದನ್ನ. ಅಯ್ಯೋ ಹೋಗತ್ತ.
ಎಷ್ಟು ಗಂಟೆಗೆ ಹೋಗಿದ್ರಿ?
3 3 3 6 6 5 11 11 12 13, 1300 ಸಾವಿತ್ರ ಮುಂದೆ ಇವತ್ತದು ಸೇರಿ.
ಏಯ್, ಎಷ್ಟು ಗಂಟೆಗೆ ಹೋಗಿದ್ರಿ? ಇವತ್ತು ಹೋದ್ಲಾ?
ಹ್ಞೂ, ಅವ್ರು ತೇಜು ಹೋಗವನೆ, ಅವ್ನು ಟ್ಯಾಕ್ಸಿ ತಗೊಂಡ್ ಬರ್ತಾನೆ.
ಬಿಟ್ಟು ಬಂದ? ಹ್ಞೂ ಹ್ಞೂ
ಅಲ್ಲಿ ನನಗೆ ಗೇಮೆಗಳವೆ, ಅಣ್ಣ ಯಾರೋ ಫೋನ್ ಮಾಡಿದ್ದ, ಕ್ಯಾಶ್ ಕೊಟ್ಟು ಬಿಡ್ತಾರೆ ಅಂತಾರೆ, ಹೋಗಿ ಹೊಡಿಬೇಕು.
ಹ್ಞೂ ಮತ್ತೆ ಈಗ ಹೋಗುವಾಗ 10 ಗಂಟೆ ಆಗ್ತೈತೆ ಅವಳು.
ಯಾರು? ಸಾವಿತ್ರಮ್ಮ 1300. ಆಮೇಲೆ ಇವಾಗ ಒಂದೇ ಆಳಲ್ವ ಬಂದಿದ್ದು ಚಂದ್ರಕ್ಕ, ತಗ 250 ಕೊಟ್ಟು ಹೋಗ್ಬಿಡು, ಚೇಂಜ್ ಸಿಕ್ಕಿರೋದು ಅನುಕೂಲ ಆಯಿತು.
ಹ್ಞೂ ಮುತ್ತಮ್ಮ 1.5.
ಆಮೇಲೆ ಮುತ್ತಮ್ಮಂದು 250, ಒಂದೂವರೆ ಆಳಿಂದ ಎಷ್ಟು? 150 ಅದು.
ಹ್ಞೂ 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 150 ಅಲ್ಲ.
ಹಾಂ,
ಹ್ಞೂ
150 ಕೊಡೋಣ ಬಿಡು. ಅಲ್ಲಿಗೆ 250, 100, 300, 400 ರೂಪಾಯಿ. ಅಮ್ಮಂದು 400 ರೂಪಾಯಿ ಕೊಡಬೇಕು. ಅಮ್ಮಂದು 400 ರೂಪಾಯಿ ಮುಗೀತು. ಆಮೇಲೆ ಈ ಹುಡುಗರ್ದು ಒಂದು 1 2 3 4 5 6 7 8 9 10, 1 2 3 4 6 7 8 9 10.
1, 2, 3, 4, 5, 6, 6 ಒಬ್ಬೊಂದು ಅವಂದು ಅಲ್ಲೊಂದಾಳು ಅಲ್ಲಷ್ಟೊತ್ತು 6, 1, 2, 3, 4, 5, 6,
ಮತ್ತೆ ಈಗ ನಾಳೆ ಕೆಲ್ಲಾಗ್ತೀಯಪ್ಪ ಹುಳಿ ಬೀಜ ನಾಡ್ದು?
8
ಹಾಂ.
ಹಾಕ್ಬೇಕ್ರಮ್ಮ. ಆಮೇಲೆ ಯಾರ್ಯಾರು ಬಂದಿದ್ದಿದ್ದು ಕೆಂಗ 1, 2, 3, 4, 5, 6, 7, 8. ಕೆಂಗ ಆದಮೇಲೆ
ದರ್ಶಿ.
ಅವಂದು ಎತ್ತಿಕೊಂಡಿದ್ದೀನಿ, ಕೊಡ್ಬೇಕಲ್ಲ ಸಾಯಂಕಾಲಕ್ಕೊಂದು. 4, 5, 6, 7, 400, Pradeeprama 1300.
ನನ್ನ ಕರ್ಕೊಂಡು ಹೋಗ್ತೀಯಾ?
ಹ್ಞೂನಮ್ಮ, ಕರ್ಕೊಂಡು ಹೋಗ್ತೀನಿ.
ಇವತ್ತು ಹೊತ್ತು ಮುಂಚೆ ಹೋಗಿ ಅವಳೆ, ಸಾಮಾನ್ಯ 3-4 ಸಾಲ ಕಿತ್ತಾಕಿರ್ತಾಳೆ. ಆಮೇಲೆ ಏನು ಮಾಡೋದು?
ನೀರೇ ಬಿಟ್ಟಿಲ್ಲ ಕಣಮ್ಮ, ನಾನು ತಿರುವಿ ಬಂದಿದ್ದೀನಿ.
ಆಮೇಲೆ ಏನು ಮಾಡೋದು? ಹಾಂ,
ಅವನು ಕೆಳಗೆ ತಿರುವನೆ ಏನು ಅವಕ್ಕೇನು ದಡ್ಬಾತಾಗಿತ್ತ, ನೀವು ಮಳೆ ಹುಯ್ದಿರ್ಲಿಲ್ವಾ? ಒಳ್ಳೆ ಕೀಚ್ ನನ್ನ ಮಗ ಇದ್ದಂಗೆ ನೀನು ತಮ್ಮ ಹಂಗೆ ನೀನೆ.
ಮಕ್ಕೋಗಿ ಹೇಳ್ತೀನಿ ಹೋಗಿ, ಅಪ್ಪಂತ ಮಕ್ಕೋಗಿ ಇಂಥ ಕೆಲಸ ಮಾಡಬೇಡ್ರಿ ಅಂದ್ಬಿಡ್ರಿ, ನಾವು ಹೋಗಿಬಿಡ್ತೀವಿ, ಇಂಥ ಕೆಲಸ ಮಾಡಿಸ್ಬೇಡ ನಿನ್ನ ಮಗನ ಕೈಲಿ ಏನು ನೋಡಿ.
ಏನೇಳ,
ಇವಾಗ ಕಳೆ ಕೀಳೋದು, ಕಳೆ ಕೀಳ್ದಂಗೆ ಮಾಡಿದ್ದೀರಲ್ಲ, ಹೆಂಗೆ ಕಳೆ ಕೀಳ್ಬೇಕಲ್ಲಿ ಅಂತ ತಗೋ ಅಪ್ಪನ.
ನಾನು ಗಾಣಿಕೆ ಬಿಟ್ಟು ಬಂದೆ ಅಂದ್ರೆ ರಾತ್ರಿ ಎಲ್ಲ ಬೊಗಳುತ್ತಿದ್ದೆ ನಿಮ್ಮಪ್ಪ.
ಹಾಂ ಹ್ಞೂ
ನಾನು ಗಾಣಿಕೆ ಬಿಟ್ಟು ಬಂದ್ರೆ ಉಡಿಸ್ ತಗ ಇದು ಯಮ್ಮ ಕೊಟ್ಟು ಹೋಗ್ಬಿಡು ಆ ಯಮ್ಮಂಗೆ.
ಏಯಮ್ಗೆ ಚಂದ್ರಮ್ಗ.
ಹ್ಞೂ, ಒಳ್ಳೆ ಕೀಚ್ ನನ್ನ ಮಗ ಕಣಪ್ಪ ನಿನ್ನ ತಮ್ಮ. ಥೂ. ಹ್ಞೂ.
ಹಂಗಾದ್ರೆ ಎಲ್ಲಾರ್ದ್ರಾಗೂ 200-200 ರೂಪಾಯಿ ಬಿಟ್ಬಿಟ್ಟಿದ್ಯಾ ಅಕೌಂಟಾಗೆ?